ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಎಲ್ಲ ಸಮಸ್ತ ವೀಕ್ಷಕರುಗಳು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶರಣು ಶರಣಾರ್ಥಿ. ಏನಿವತ್ತಿನ ವಿಷಯ? ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮದಲ್ಲಿ ಆಧ್ಯಾತ್ಮಿಕ ಹಿನ್ನೆಲೆಯುಳ್ಳಿಂದ ಸೇರಿಸಿಕೊಂಡು ಆರೋಗ್ಯವನ್ನು ನಾವು ಹೇಗೆ ಪಡ್ಕೋಬಹುದು ಅನ್ನೋ ವಿಷಯವನ್ನು ಎರಡನ್ನೂ ಮೇಳೈಸಿ ನಾನು ಹೇಳ್ತಾ ಹೋಗ್ತೀನಿ. ಎರಡು ಕೂಡ ಬೇರೆ ಬೇರೆ ಅಲ್ಲ, ಒಂದೇ ನಾಣ್ಯದ ಎರಡು ಮುಖಗಳು. ಅದು ನಮ್ಮ ಮೇನ್ ಟ್ರಂಪ್ ಕಾರ್ಡ್. ಈಗ ಇವತ್ತಿನ ಟಿಪ್ಸು ನಿಮಗೇನು ಬೇಕು? ಮೆಣಸು ಸಾಮಾನ್ಯವಾಗಿ ಅಜೀರ್ಣ ಆಗಿರುತ್ತೆ. ಅಂಥ ಟೈಮಲ್ಲಿ ಏನು ಮಾಡಬೇಕು? ಬಾಯಲ್ಲಿ ರುಚಿ ಇರೋದಿಲ್ಲ, ಹೊಟ್ಟೆ ಉಬ್ಬರ ಬಂದಿರುತ್ತೆ. ಬಹಳ ಸುಲಭ. ನಿಮ್ಮ ಮನೆಯಲ್ಲಿರುವಂತಹ ಅಡುಗೆ ಮನೆಯಲ್ಲಿರುವಂತಹ ಶುಂಠಿ ತಗೊಳ್ಳಿ, ಹಿಪ್ಪಲಿ ಚೂರು ತಗೊಳ್ಳಿ, ಜೊತೆಗೆ ಜೇನುತುಪ್ಪ, ಮೂರನ್ನು ಮಿಕ್ಸ್ ಮಾಡಿ. ಪ್ರಮಾಣ ಕೇಳ್ಬೋದು ನೀವು. ಸ್ವಲ್ಪ ಶುಂಠಿ ಒಂದು ಸೆಂಟಿಮೀಟರ್ನಷ್ಟು, ಹಿಪ್ಪಲಿ ಸ್ವಲ್ಪ ಒಂದು 2-3 ಮೆಣಸಿನ ಕಾಳಿನಷ್ಟು ಚೆನ್ನಾಗಿ ಪುಡಿ ಮಾಡಿ, ಜೇನುತುಪ್ಪವನ್ನು ಮಿಕ್ಸ್ ಮಾಡಿ ಸಣ್ಣ ಉಂಡೆ ಉಂಡೆ ಮಾಡ್ಕೊಳ್ಳಿ. ಚೆನ್ನಾಗಿ ಅಗಿರಿ. ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ 2 ದಿವಸ ಸಾಕು. ಯಾವುದೇ ಔಷಧಿಯಾಗೂ ಕೂಡ ಔಷಧಿಯನ್ನು ಔಷಧಿಯಾಗಿ ಸೇವಿಸಿದಾಗ ಮಾತ್ರ ಔಷಧಿ ಆಗುತ್ತೆ. ಅದು ಬಿಟ್ಟು ಆಹಾರವಾಗಿ ಸೇವಿಸಿದಾಗ ಅದೇ ಅತಿ ಆಗುತ್ತೆ, ಮಾಡಬಾರ್ದು. ಇಷ್ಟು ಮಾಡಿದಾಗ ನಿಮ್ಮ ಬಾಯಿನಲ್ಲಿರುವಂತಹ ಅರುಚಿ ಹೊರಟೋಗುತ್ತೆ, ಜೊತೆಗೆ ಹಸಿವು ಜಾಸ್ತಿ ಕ್ರಿಯೇಟ್ ಆಗುತ್ತೆ. 2 ದಿವಸ ಇದು ಮಾಡಿ. ಇನ್ನೊಂದು ವಿಶೇಷವಾಗಿ ನಿಮ್ಗೆ ಹೇಳ್ತೀನಿ. ಎಷ್ಟು ಸತಿ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಕೆಲವೊಂದು ಇನ್ಫೆಕ್ಷನ್ಗಳು, ಸ್ಕಿನ್ ಇನ್ಫೆಕ್ಷನ್ಗಳಾದಾಗ ಚರ್ಮಗಳಲ್ಲಿ ನವೆ ಆಗುತ್ತೆ. ಚರ್ಮ ನವೆ ಆದಾಗ ಏನು ಮಾಡಿ? ನಿಮಗೆ ಎಲ್ಲ ಕಡೆ ಕೂಡ ತುಂಬೆಯ ಗಿಡ ಸಿಗುತ್ತೆ. ಚಿಕ್ಕ ಚಿಕ್ಕ ಗಿಡ ಇಷ್ಟೆತ್ತರ ಇರುತ್ತೆ. ತುಂಬೆಯ ಹೂವು ಬಿಡುತ್ತಲ್ಲ ಆ ಗಿಡ. ತುಂಬೆಯ ಎಳೆ ಚಿಗುರುಗಳನ್ನು ಕಟ್ ಮಾಡ್ಕೊಳ್ಳಿ. ಆ ಒಂದು ಸೊಪ್ಪಿಗೆ ಸ್ವಲ್ಪ ಬೇವಿನ ಎಳೆ ಚಿಗುರುಗಳನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಜಜ್ಜಿ ಕೈನಲ್ಲಿ ಹಿಂಡಿದಾಗ ರಸ ಬರುತ್ತೆ. ಆ ರಸವನ್ನು ಕೈಗಳಿಗೆ ಹಚ್ಕೊಂಡಾಗ ಅಥವಾ ಯಾವ ಜಾಗದಲ್ಲಿ ನವೆ ಆಗ್ತಾ ಇರುತ್ತೋ ಆ ಚರ್ಮಗಳಿಗೆ ಹಚ್ಚಿದಾಗ ಕೇವಲ 2 ಗಂಟೆಗಳಲ್ಲಿ ನಿಮ್ಮ ಚರ್ಮದ ನವೆಗಳು ಕಂಪ್ಲೀಟ್ ಶಾಶ್ವತವಾಗಿ ಹೊರಟೋಗುತ್ತೆ. ಎಷ್ಟೋ ಆಂಟಿಸೆಪ್ಟಿಕ್ ಕ್ರೀಮ್ಗಳಲ್ಲಿ ಇದನ್ನು ಔಷಧಿಯಾಗಿ ಉಪಯೋಗಿಸಿರ್ತಾರೆ, ಆದರೆ ನಮಗೆ ಗೊತ್ತಿರೋದಿಲ್ಲ. ಆದ್ದರಿಂದ ಇನ್ನು ಮೇಲೆ ನೇರವಾಗಿಯೇ ತುಂಬೆಯ ಗಿಡ, ತುಳಸಿಯ ಜಾತಿಗೆ ಸೇರಿದ್ದು ತುಂಬೆಯ ಗಿಡವನ್ನು ಎಲೆ ತಗೊಳ್ಳಿ, ಜೊತೆಗೆ ಬೇವಿನ ಸೊಪ್ಪು ಎರಡನ್ನು ಚೆನ್ನಾಗಿ ಉಜ್ಜಿ ಕೈಗಳು ಹಚ್ಕೊಂಡಾಗ ನವೆ ಕಡಿಮೆ ಆಗುತ್ತೆ. ಅದೇ ತುಂಬೆಯ ಗಿಡದ ಇನ್ನೊಂದು ಔಷಧ ನಿಮಗೆ ಗೊತ್ತಿದೆಯಾ? ತುಂಬೆಯ ಎಲೆಯ ರಸದ ಜೊತೆಗೆ ಒಂದು 2 ಮೆಣಸಿನ ಕಾಳುಗಳನ್ನು ಕುಟ್ಟಿ ಪುಡಿ ಮಾಡಿಟ್ಕೊಂಡಿರ್ತೀವಿ. ಅದನ್ನು ಮಿಕ್ಸ್ ಮಾಡಿಕೊಂಡು ಊಟಕ್ಕೆ ಮುಂಚೆ ಪ್ರತಿ ದಿವಸ ಒಂದು 10-15 ದಿವಸ ತಗೊಂಡ್ರೆ ನಿಮ್ಮದು ಶುಗರ್ ಲೆವೆಲ್ ಎಷ್ಟೇ ಇದ್ದರೂ ಕೂಡ ನಾರ್ಮಲ್ಗೆ ಬರುತ್ತೆ.
300-400 ಹೋಗಿರುತ್ತೆ, ಔಷಧಿ ಮಾತ್ರೆ ತೊಗೊಂಡ್ರೂ ಕೂಡ ನಿಮಗೆ ಕಂಟ್ರೋಲ್ ಬರ್ತಾ ಇರಲ್ಲ. ಅಂಥ ಟೈಮಲ್ಲಿ ಇದು ಮಾತ್ರೆಗೆ ಸಬ್ಸ್ಟಿಟ್ಯೂಟ್ ಅಲ್ಲ, ನಿಮ್ಮ ಲೆವೆಲ್ನ ಕಡಿಮೆ ಮಾಡ್ಕೊಳ್ಳೋಕ್ಕೆ ಮಾತ್ರ ಅನುಕೂಲ ಮಾಡುತ್ತೆ. ಯಾಕಂದರೆ ಎಷ್ಟೋ ಸತಿ ಏನಾಗುತ್ತೆ, ನಮಗೆ ಗೊತ್ತಿರುತ್ತೆ ಶುಗರ್ ಜಾಸ್ತಿ ಆಗಿರುತ್ತೆ, ಔಷಧಿ ತೊಗೋತಾ ಇರ್ತೀವಿ, ಆದರೂ ಕೂಡ ನಮ್ಮ ಕಣ್ಣು, ಕಿಡ್ನಿಗಳು, ಕಿವಿಗಳು ಎಲ್ಲ ಫೇಲ್ಯೂರ್ಗಳಾಗ್ತಿರುತ್ತೆ. ಆ ಫೇಲ್ಯೂರ್ ಆಗ್ತಾ ಇರೋದು ಬರೀ ಶುಗರಿಂದನೂ ಆಗಿರ್ಬೋದು, ಅಥವಾ ಶುಗರ್ಗೆ ನಾವು ತಗೋತಿರೋಂತಹ ಮಾತ್ರೆಯ ಸೈಡ್ ಎಫೆಕ್ಟು ಆಗಿರ್ಬೋದು. ಏನು ಮಾಡೋಕ್ಕಾಗಲ್ಲ. ಯಾಕಂತಂದರೆ ನಾವೊಂದು ಯಾವಾಗಲೂ ಹೇಳ್ತಿರೋ, ಪ್ರತಿಯೊಂದು ಕಾಯಿಲೆಗೂ ಕೂಡ ಅಲೋಪತಿನಲ್ಲಿ ಒಂದು ಮೆಡಿಸನ್ ಇದೆ, ಪ್ರತಿಯೊಂದು ಮೆಡಿಸನ್ನು ಕೂಡ ಒಂದು ಸೈಡ್ ಎಫೆಕ್ಟ್ನ ಉಂಟು ಮಾಡೇ ಮಾಡುತ್ತೆ. ಆದ್ದರಿಂದ ಮಾತ್ರೆಗಳನ್ನು ತಗೋತಾ ಇದ್ದರೂ ಕೂಡ, ಇನ್ಸುಲಿನ್ಗಳನ್ನ ತಗೋತಾ ಇದ್ದರೂ ಕೂಡ ಸೈಡ್ ಎಫೆಕ್ಟು ನಮ್ಮನ್ನು ಬಿಟ್ಟಿದ್ದಿಲ್ಲ. ಅದಕ್ಕೋಸ್ಕರ ಕೆಲವೊಂದು ಗೊತ್ತಿರುವಂತಹ ಮನೆಯ ಔಷಧಿಗಳನ್ನು ಮಾಡಿಕೊಂಡಾಗ ಆ ಸೈಡ್ ಎಫೆಕ್ಟ್ಗಳನ್ನು ನಾವು ಕಡಿಮೆ ಮಾಡ್ಕೋಬಹುದು. ಹಾಗಾಗ್ಬಿಟ್ಟು ಪೂರ್ತಿ ಔಷಧಿನೇ ಬಿಡೋಕ್ಕೆ ಸಾಧ್ಯನೇ ಇಲ್ಲ, ಯಾಕೆ ನಾವು ಅದರ ಮೇಲೆ ಡಿಪೆಂಡ್ ಆಗಿಬಿಟ್ಟಿರ್ತೀವಿ. ಹಾಗಾಗಿ ಇದು ನಮ್ಮ ತುಂಬೆಯ ಹೂವು ಅಷ್ಟು ನಿಮಗೆ ಅನುಕೂಲ ಮಾಡುತ್ತೆ. ಇನ್ನೊಂದು, ಈ ಕೆಮ್ಮು, ನೆಗಡಿ, ಈ ಶ್ವಾಸಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳಿದ್ದಾಗ ತುಂಬೆಯ ರಸ, ಹಸಿ ಶುಂಠಿಯನ್ನು ಬಿಸಿ ಮಾಡಿ ಅದಕ್ಕೆ ಸ್ವಲ್ಪ ಜೇನುತುಪ್ಪವನ್ನು ಸೇರಿಸಿ ಕುಡಿಯೋದ್ರಿಂದ ಕೂಡ ನಿಮಗೆ ಗುಣ ಕಾಣುತ್ತೆ ಬಂಧುಗಳೇ. ಸೊ ಇಷ್ಟು ಚೆನ್ನಾಗಿದೆ ಅಲ್ವಾ? ಹಾಗಾಗಿ ನಿಮಗೆ ಈ ತುಂಬೆಯ ಗಿಡದಲ್ಲಿ ತುಂಬ ಔಷಧೀಯ ಗುಣಗಳಿದೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಪಾಟ್ಗಳಲ್ಲಿ ಕೂಡ ತುಂಬೆ ಗಿಡನ ಬೆಳೆಸ್ಬೋದು. ಅದರಲ್ಲಿ ಬಣ್ಣ ಬಣ್ಣದ ಹೂವು ಬಿಡುವಂತಹ ತುಂಬೆ ಗಿಡ ಇದೆ. ಅದಲ್ಲ, ಬಿಳಿಯ ಹೂವು ಏನು ಬಿಡುತ್ತಲ್ಲ, ಶಿವನಿಗೆ ಪೂಜೆ ಮಾಡೋಕ್ಕೆ ಉಪಯೋಗಿಸುವಂತಹ ತುಂಬೆಯ ಗಿಡ, ಆ ಗಿಡವನ್ನು ಉಪಯೋಗಿಸಿಕೊಂಡು ಅದರ ಬೇರು, ಎಲೆ, ಹೂವು ಎಲ್ಲವೂ ಕೂಡ ಔಷಧಯುಕ್ತವಾಗಿದೆ. ಇದು ನಮ್ಮ ದೇಹವನ್ನು ಕೆಲವೊಂದು ತೊಂದರೆಗಳನ್ನು ಕಡಿಮೆ ಮಾಡಿಕೊಂಡು ಸಮಾಧಾನ ಮಾಡಿಕೊಳ್ಳೋದಕ್ಕೆ ಉಪಯೋಗಿಸುವಂತಹ ಒಂದು ವಿಧಾನ. ನೆಕ್ಸ್ಟು ಇವತ್ತಿನ ವಿಷಯ ಏನು ಅಂದರೆ ಚಕ್ರ ಧ್ಯಾನ. ಏನಿದು ಚಕ್ರ? ಚಕ್ರ ಅಂದರೆ ನಮ್ಗೆ ಗೊತ್ತಿರೋದೇನು, ಒಂದು ಸುರುಳಿ ಆಕಾರದ ವೀಲ್ ಅಂತ ಹೇಳ್ತೀವಿ. ನಮ್ಮ ದೇಹದಲ್ಲಿ ವೀಲ್ ಇದೆಯಾ? ಆರೋಗ್ಯದಲ್ಲಿ ವೀಲ್ ಇದೆಯೇ? ಇದೆ ಖಂಡಿತ. ಇವು ನೀವು ನೋಡಿರ್ತೀರ, ಈ ಹಳ್ಳಿಗಳಲ್ಲಿ ಸಮುದ್ರಗಳ ನದಿಗಳನ್ನು ಹೋಗ್ತಿರುವಾಗ ನದಿಯ ನೀರು ಹರಿಯುವಾಗ ಕೆಲವು ಕಡೆ ಕಲ್ಲಿನ ಬಂಡೆಗಳು, ಕೊರಕಲುಗಳು ಇದ್ದಾಗ ಏನಾಗುತ್ತೆ, ಆ ನೀರಿನ ಸುಳಿ ಏರ್ಪಡುತ್ತೆ. ಆ ಒಂದು ಕಲ್ಲುಗಳಿದ್ದಾಗ ಆ ನೀರಿನ ಸುಳಿ ಯಾತಕ್ಕೆ ಬರುತ್ತೆ ಅಂತಂದರೆ, ಫೋರ್ಸಾಗಿ ನೀರು ಬಂದಾಗ ಆ ಫೋರ್ಸ್ಗೆ ಎದುರುಗಡೆ ಒಂದು ಬಂಡೆ ಅಡ್ಡ ಬಂದಾಗ ಅದು ನೀರಿನ ಫೋರ್ಸ್ನ ತಡೆದು ಅಲ್ಲಿ ಸುಳಿಯನ್ನು ಕ್ರಿಯೇಟ್ ಮಾಡುತ್ತೆ. ಅದೇ ರೀತಿಯ ನಮ್ಮ ದೇಹದಲ್ಲಿ ನರನಾಡಿಗಳಲ್ಲಿ ಎಲ್ಲ ರೀತಿಯ ಒಂದು ಮೆರಿಡಿಯನ್ಸ್ ಅಂತ ಇರುತ್ತೆ. ಅಲ್ಲಿ ಎನರ್ಜಿಗಳು ಫ್ಲೋ ಆಗ್ತಾ ಇರುತ್ತೆ. 17,000 77,000 ನರನಾಡಿಗಳು ನಮ್ಮ ದೇಹದಲ್ಲಿ ಇದೆ. ಅದರಲ್ಲಿ ಬೇರೆ ಬೇರೆ ಇಡ ಪಿಡ, ಇಡ ಪಿಂಗಳ, ಸುಷುಮ್ನ, ಹೀಗೆ ಬೇರೆ ಬೇರೆ ಹೆಸರುಗಳಿವೆ ಅದಕ್ಕೆ. ಅವೆಲ್ಲ ಬೇಡ ನಮಗೆ, ಬೇಸಿಕ್ ಮಾತ್ರ ಜ್ಞಾಪಕ ಇಟ್ಕೊಳ್ಳೋಣ. ಇಡ, ಪಿಂಗಳ, ಸುಷುಮ್ನ. ನಮ್ಮ ದೇಹದಲ್ಲಿ ಎಡಗಡೆ ಇರುವಂತಹದ್ದು ಇಡ, ಬಲಗಡೆ ಇರುವಂಥದ್ದು ಪಿಂಗಳ, ಬೆನ್ನಿನ ಮಧ್ಯದಲ್ಲಿರೋ ಪಿಂಗಳ.
ಈ ಮೂರು ನಾಡಿಗಳು ಇಡ, ಪಿಂಗಳ, ಸುಷುಮ್ನಾದಲ್ಲಿ ಎನರ್ಜಿ ಫ್ಲೋ ಆಗ್ತಿರುವಾಗ ಎಲ್ಲರೂ ಎನರ್ಜಿಗಳು ಬ್ಲ್ಯಾಕ್ ಆದಾಗ ಅಲ್ಲಿ ಒಂದು ಸುಳಿ ಉತ್ಪತ್ತಿ ಆಗುತ್ತೆ. ಆ ಸುಳಿಗಳಿಗೆ ಚಕ್ರ ಅಂತ ಹೇಳ್ತಾರೆ. ನಿಮಗೆ ಸಾಮಾನ್ಯವಾಗಿ ಯೋಗ ಅವೆಲ್ಲ ಪ್ರಾಕ್ಟೀಸ್ ಮಾಡೋರಿಗೆ ಗೊತ್ತಿರುತ್ತೆ. ತಲೆಯ ಮಧ್ಯದಲ್ಲಿ ಸಹಸ್ರಾರ ಚಕ್ರ ಇದೆ, ಹಣೆಯ ಮಧ್ಯದಲ್ಲಿ ಆಜ್ಞಾ ಚಕ್ರ, ಕತ್ತಿನ ಹತ್ರ ವಿಶುದ್ಧ, ಎದೆ ಹತ್ರ ಅನಾಹತ, ಹೊಕ್ಕಳಿನ ಹತ್ರ ಮಣಿಪುರ ಚಕ್ರ, ಆಮೇಲೆ ಹೊಕ್ಕಳಿನ ಸ್ವಲ್ಪ ಕೆಳಭಾಗದಲ್ಲಿ ಸ್ವಾಧಿಷ್ಠಾನ ಚಕ್ರ, ಬೆನ್ನಿನ ಹಿಂಭಾಗದಲ್ಲಿ ಬೆನ್ನ ಹುರಿಯ ಕೊನೆಯ ಟೈಲ್ ಬೋನ್ ಅಂತಿದೆಯಲ್ಲ, ಅಲ್ಲಿರೋದಲ್ಲಿ ಟೈಲ್ ಬೋನ್, ಆ ಪಾಯಿಂಟಲ್ಲಿ ಒಂದು ಚಕ್ರಗಳು, ಮೂಲಾಧಾರ ಚಕ್ರ. ಹೀಗೆ ಮುಖ್ಯವಾದಂತಹ ಚಕ್ರಗಳು 6-7ಗಳನ್ನು ನಾವು ಹೆಸರಿಸ್ತಾ ಹೋಗ್ತೀವಿ. ಇನ್ನು ಬೇರೆ ಬೇರೆ ಯೋಗಿಕ್ ಪ್ರಿನ್ಸಿಪಲ್ಗಳು ಹೋಗ್ತಾ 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 ಮೈನರ್ ಚಕ್ರಗಳು ಕೂಡ ಬೇರೆ ಬೇರೆ ಇದೆ. ಇವತ್ತು ನಮ್ಮ ಉದ್ದೇಶ ಏನು? ಧ್ಯಾನ ಮಾಡೋದು ಹೇಗೆ? ಅದು ಏನು ಬರೀ ಮೆಡಿಟೇಷನ್ ನಿಮಗೆಲ್ಲ ಗೊತ್ತಿದೆ. ಚಕ್ರ ಧ್ಯಾನ ಮಾಡೋದು ಏನಾಗುತ್ತೆ? ಇದೇ ಒಂದು ಸೈನ್ಸ್ ಆ್ಯಕ್ಚುಲಿ. ಹೇಗೆ ನಾವು ಮೈಕ್ರೋ ಅನಾಲಿಸಿಸ್ ಅಂತ ಹೇಳ್ತೀವಿ. ಸುಮ್ಮನೆ ಧ್ಯಾನ ಮಾಡು ಅಂತಂದರೆ ಶಾಂತವಾಗಿ ಕೂತ್ಕೋತೀವಿ, ನಮ್ಮ ಅನುಲೋಮ ವಿಲೋಮ ಪ್ರಾಣಾಯಾಮಗಳನ್ನು ಮಾಡ್ತೀವಿ, ಉಸಿರುಗಳು ಬರೋದನ್ನು ಹೋಗೋದನ್ನು ಗಮನಿಸ್ತಾ ಇರ್ತೀವಿ. ಅದು ಸಾಮಾನ್ಯ ಪ್ರಾಣಾಯಾಮ, ಮೆಡಿಟೇಷನ್ ಓವರಾಲ್ ಮಾಡುವಂತಹ ಒಂದು ಮೆಥಡ್ ಅದು. ಇದು ಚಕ್ರ ಧ್ಯಾನ ಮಾಡಿದಾಗ ಏನಾಗುತ್ತೆ ಅಂದರೆ ಮೈಕ್ರೋ ಲೆವೆಲ್ ಅಂತ ಹೇಳ್ತೀವಿ, ಸೂಕ್ಷ್ಮವಾಗಿ ಮಾಡುವಂತಹ ಧ್ಯಾನ. ಪ್ರತಿಯೊಂದು ಜಾಗವೂ ಕೂಡ ಗಮನಿಸಿ, ನಮ್ಮ ಗಮನವೂ ಅದರ ಕಡೆ ಹರಿಸಿ, ಅದರಲ್ಲಿ ಒಂದು ಕೇಂದ್ರೀಕೃತ ಮಾಡಿ ಮಾಡಿದಾಗ ಕೆಲವೊಂದು ಲಾಭಗಳು ನಮಗೆ ಗೊತ್ತಾಗ್ತದೆ. ಇದನ್ನು ಋಷಿ ಮುನಿಗಳು, ಹಿಂದಿನ ಸಾಧು ಸಂತರುಗಳು ಮಾಡಿಕೊಂಡು ಬಂದಿದ್ದಾರೆ. ಹಾಗಾಗಿ ಈ ಒಂದು ಪರ್ಟಿಕ್ಯುಲರ್ ಧ್ಯಾನವನ್ನು ಇದರ ಬಗ್ಗೆ ಡಿಸ್ಕಸ್ ಮಾಡೋಣ. ಇದು ನಮ್ಮ ಹಣೆ ತಲೆಯ ಮೇಲ್ಭಾಗದಲ್ಲಿರೋದು ಸಹಸ್ರ, ಸಹಸ್ರದಳ ಪದ್ಮ ಕಮಲಗಳು ಅಂತ ಹೇಳ್ತೀವಿ. ಆ ಒಂದು ಕಮಲದ ಹೂ ತಲೆಯ ನೆತ್ತಿಯ ಮೇಲಿಟ್ಟರೆ ಹೇಗೆ ಸಹಸ್ರ ದಳದ ಒಂದು ಕಮಲದ ಹೂ ಕಾಣುತ್ತೋ ಆ ರೂಪದಲ್ಲಿ ಒಂದು ಚಕ್ರ ಇದೆ ಅಂತ ಒಂದು ಕಾಲ್ಪನಿಕವಾಗಿ ಒಂದು ಹೇಳಿದ್ದಾರೆ ಎಲ್ಲ. ಅದು ಏನು ಕೆಲಸ ಮಾಡುತ್ತೆ? ಹೊರಗಡೆ ನಮ್ಮ ದೇಹದಿಂದ ಉಚ್ಚಾತ್ಮಕ್ಕೆ ಕನೆಕ್ಟ್ ಮಾಡುವಂತಹ ಜಾಗ, ಅದಕ್ಕೆ ಬ್ರಹ್ಮರಂಧ್ರ ಅಂತ ಕೂಡ ಹೇಳ್ತಾರೆ. ಹೊರಗನಿಂದ ಬರುವಂತಹ ಕಣ್ಣಿಗೆ ಕಾಣದ ಎನರ್ಜಿಗಳು ನಮ್ಮ ದೇಹವನ್ನು ಬ್ರಹ್ಮರಂಧ್ರದ ಮುಖಾಂತರ ದಾಟಿ ನಮ್ಮ ದೇಹಕ್ಕೆ ಬರುತ್ತೆ ಅಂತ ಒಂದು ಕಲ್ಪನೆ ಇದೆ. ಇದನ್ನು ತೋರಿಸೋಕ್ಕೆ ಸಾಧ್ಯ ಇಲ್ಲ. ಆದರೆ ಕೆರ್ಲಿಯನ್ ಕ್ಯಾಮ್ರಾಗಳಲ್ಲಿ ಇದರ ಎಫೆಕ್ಟ್ಗಳನ್ನು ರೆಕಾರ್ಡ್ ಮಾಡಬಹುದು. ಗೊತ್ತಾಯ್ತಾ? ಹಾಗೆ ಸಹಸ್ರಾರ ಚಕ್ರ. ಈ ಚಕ್ರಗಳ ಒಂದು ವೈವಿಧ್ಯತೆ ಏನು ಅಂತಂದರೆ, ಯಾವ ಚಕ್ರಗಳು ಯಾವ ಸ್ಥಾನದಲ್ಲಿದೆಯೋ, ಚಕ್ರ ಅಂದರೆ ಸುಳಿ, ಅದು ಆ ಜಾಗದಲ್ಲಿ ಒಂದು ಎನರ್ಜಿ ಸೆಂಟರ್ಗಳನ್ನು ಕ್ರಿಯೇಟ್ ಮಾಡುತ್ತೆ. ಹೇಗೆ ನಿಮಗೆ ವಿದ್ಯುತ್ ಸ್ಥಾವರಗಳಲ್ಲಿ ದೊಡ್ಡ ದೊಡ್ಡ ವಿದ್ಯುತ್ ಸ್ಥಾವರಗಳ ಕಂಬಗಳನ್ನು ನೆಟ್ಟಿರ್ತೀವಿ, ಹೈ ವೋಲ್ಟೇಜ್ ಕರೆಂಟ್ ಬಂದಾಗ ಆ ಕನ್ವರ್ಟರ್ಗಳನ್ನ ಅಲ್ಲಿ ಸ್ಥಾಪಿಸಿದಾಗ ಅಲ್ಲಿ ಬಂದು ಕನ್ವರ್ಟ್ ಆಗಿ ಬೇರೆ ಬೇರೆ ಕಡೆ ಎನರ್ಜಿಗಳು ಡಿಸ್ಪರ್ಸ್ ಆಗುತ್ತೆ. ಅದೇ ರೀತಿ ನಮ್ಮ ದೇಹದಲ್ಲಿ ಬೇರೆ ಬೇರೆ ಸೆಂಟರ್ಗಳಲ್ಲಿ ಬಂದಂತಹ ಈ ಎನರ್ಜಿ ಪ್ರವಾಹ ಏನು ಬರ್ತಾ ಇರುತ್ತಲ್ಲ, ಅಲ್ಲಿ ಮಾಡಿಫೈ ಆಗಿ ನಮ್ಮ ದೇಹದ ಬೇರೆ ನರನಾಡಿಗಳಿಗೆ ಹರಿಯುತ್ತೆ. ಈ ಚಕ್ರಗಳು ಇಲ್ಲದೆ ಹೋಗಿದ್ರೆ ಏನಾಗ್ತಾ ಇತ್ತು?
ನಮ್ಮ ದೇಹಕ್ಕೆ ಬಂದಂತಹ ಎನರ್ಜಿಗಳು ಏರುಪೇರಾಗಿ ಮನುಷ್ಯನಿಗೆ ಪ್ಯಾರಾಲಿಸಿಸ್ ಆಗ್ಬೋದು, ಸ್ಟ್ರೋಕ್ ಆಗ್ಬೋದು, ಇಂಬ್ಯಾಲೆನ್ಸಿಂಗ್ ಆಗ್ಬೋದು, ಏರುಪೇರಾಗಿ ಏನು ಬೇಕಾದರೂ ಆಗಬಹುದು. ಈ ಎನರ್ಜಿ ಸೆಂಟರ್ಗಳು ಫ್ಯೂಸ್ ಥರ ಕೆಲಸ ಮಾಡುತ್ತೆ. ಏನು ಮಾಡುತ್ತೆ? ಅದಕ್ಕೆ ಸಂಬಂಧಪಟ್ಟಂತಹ ಅಂಗಗಳನ್ನು ಅದು ಪ್ರಚೋದಿಸುತ್ತೆ, ಕಂಟ್ರೋಲ್ನಲ್ಲಿ ಇಟ್ಕೊಳ್ಳುತ್ತೆ ಬಂಧುಗಳೇ. ಉದಾಹರಣೆಗೆ ಈಗ ಆಜ್ಞಾಚಕ್ರ ತಗೊಳ್ಳೋಣ. ಆಜ್ಞಾಚಕ್ರ ಏನು? ಎರಡು ಭ್ರೂ ಮಧ್ಯದಲ್ಲಿರುವಂತಹ ಜಾಗವನ್ನು ಆಜ್ಞಾಚಕ್ರ ಅಂತ ಹೇಳ್ತೀವಿ. ಇನ್ನು ಡೀಟೇಲ್ ಆದ ಹೋದಾಗ ಅದು ಒಳಭಾಗದಲ್ಲಿ ಪಿಟ್ಯೂಟರಿ ಗ್ಲ್ಯಾಂಡ್ ಅಂತ ಇರುತ್ತೆ. ಬ್ರೈನಿನ ಹಿಂಭಾಗದಲ್ಲಿ ಒಂದು ಸಣ್ಣ ಬಟಾಣಿ ಕಾಳು ಇರುವಂತಹ ಸೈಜಲ್ಲಿರುವಂಥದ್ದು. ಅದೇನು ಮಾಡುತ್ತದು? ನಮ್ಮ ಪಂಚೇಂದ್ರಿಯಗಳ ಮುಖಾಂತರ ನಾವು ಗ್ರಹಿಸುವ ಶಕ್ತಿಗಳೆಲ್ಲ ಅಂತರ್ಗತವಾಗಿ ಒಳಗಡೆ ಒಳಗಣ್ಣಿನಿಂದ ಅದನ್ನು ಅವಲೋಕನ ಮಾಡುವಾಗ ಅಲ್ಲಿ ಒಂದು ರೀತಿಯ ಶಕ್ತಿ ಉತ್ಪತ್ತಿಯಾಗುತ್ತೆ. ಹಾಗಾಗಿ ಇಡೀ ನಮ್ಮ ದೇಹದ ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ಅದು ನಿಯಂತ್ರಿಸುತ್ತೆ. ಅಷ್ಟೇ ಅಲ್ಲ, ನಿಯಂತ್ರಿಸುತ್ತದೆ ಅಂತಂದರೆ ಇದು ಪೊಲೀಸ್ ಆಫೀಸರ್ ಥರ ಅಲ್ಲ, ಇದು ದೇಹದಲ್ಲಿ ಬೇರೆ ಬೇರೆ ಹಾರ್ಮೋನ್ಗಳನ್ನು ಸೆಕ್ರೇಟ್ ಮಾಡುತ್ತಲ್ಲ, ಅದನ್ನು ಕಂಟ್ರೋಲ್ ಮಾಡುತ್ತೆ. ನಮ್ಮ ಭಾವನೆಗಳೇ ನಮ್ಮ ದೇಹದಲ್ಲಿ ಉತ್ಪತ್ತಿಯಾಗುವಂತಹ ಹಾರ್ಮೋನ್ಗಳನ್ನು ಸೆಕ್ರೇಟ್ ಮಾಡೋಕ್ಕೆ ಕಾರಣ. ಯಾವಾಗ ನಮ್ಮ ಧ್ಯಾನದಲ್ಲಿ ಆ ಚಕ್ರಗಳ ಕಡೆ ಗಮನವನ್ನು ಕೊಟ್ಟು ನಾವು ಧ್ಯಾನವನ್ನು ಮಾಡ್ತೀವಿ. ಧ್ಯಾನ ಅಂದ್ರೇನು? ಸತತವಾಗಿ ನಮ್ಮ ಮನಸ್ಸನ್ನು ಆ ಒಂದು ಬಿಂದುವಿನ ಕಡೆಗೆ ಹರಿಸುವುದು. ಹರಿಸಿದಾಗ ಏನಾಗುತ್ತೆ? ಫಿಸಿಕಲ್ಲಾಗಿ ಒಳಗಣ್ಣಿನಿಂದ ಆ ಜಾಗವನ್ನು ನೋಡ್ತಾ ಇರ್ತೀವಿ. ಆಧ್ಯಾತ್ಮಿಕವಾಗಿ ಹೊರಗಿನ ಒಂದು ಶಕ್ತಿಯನ್ನು ಆ ಜಾಗಕ್ಕೆ ನಾವು ಅಟ್ರ್ಯಾಕ್ಟ್ ಮಾಡ್ತಾ ಇರ್ತೀವಿ, ಆಕರ್ಷಣೆ ಮಾಡ್ತಾ ಇರ್ತೀವಿ. ಎರಡೂ ಸೇರಿಸಿದಾಗ ಏನಾಗುತ್ತೆ? ಒಂದು ಶಕ್ತಿ ಉತ್ಪತ್ತಿಯಾಗುತ್ತೆ. ಆ ಶಕ್ತಿ ಉತ್ಪತ್ತಿಯಾಗಿ ಆ ಜಾಗದಲ್ಲಿ ಏನಾದರೂ ಬ್ಲ್ಯಾಕೇಜಸ್ ಇದ್ದರೆ, ಒಂದು ರೀತಿಯ ತೊಂದರೆಗಳಿದ್ದರೆ ನಿರ್ನಾಮವಾಗಿ ಕಂಪ್ಲೀಟ್ ಎನರ್ಜಿ ಫ್ಲೋ ಸ್ಮೂತಾಗುತ್ತೆ. ಒಟ್ಟು ಓವರಾಲ್ ಈ ಚಕ್ರಧ್ಯಾನದ ಉದ್ದೇಶ ಏನು ಅಂದರೆ, ನಮ್ಮ ದೇಹದಲ್ಲಿ ಹರಿಯುತ್ತಿರುವಂತಹ ಎಲ್ಲ ನರನಾಡಿಗಳಲ್ಲಿ ಹರಿಯುತ್ತಿರುವಂತಹ ಎನರ್ಜಿಗಳು ಕೂಡ ಸತತವಾಗಿ ಕ್ಲೀನಾಗಿ ಯಾವುದೇ ಅಡೆತಡೆ ಇಲ್ಲದಂತಹ ಹರಿಯಬೇಕು. ಅದೇ ಮೂಲ ಉದ್ದೇಶ. ಯಾವಾಗ ಎನರ್ಜಿ ಫ್ಲೋ ಕರೆಕ್ಟಾಗಿರುತ್ತೆ ಆವಾಗ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಫಿಸಿಕಲ್ಲಾಗಿ ನಮ್ಮ ಆರೋಗ್ಯವಂತ ಅಂತ ಹೇಳ್ಕೊತೀವಿ, ರಕ್ತ ಪರಿಶುದ್ಧವಾಗಿರುತ್ತೆ, ಮುಖದಲ್ಲಿ ಒಂದು ರೀತಿಯ ಕಾಂತಿ ಇರುತ್ತೆ. ಅಷ್ಟೇ ಅಲ್ಲ, ನಾವು ನಮ್ಮ ಈ ಸಮಾಜದಲ್ಲಿ ಜನಗಳ ಜೊತೆ ಸ್ಪಂದಿಸುವಾಗ, ಮಾತಾಡುವಾಗ ನಮ್ಮ ಮನಸ್ಸು ಬ್ಯಾಲೆನ್ಸಿಂಗ್ ಆಗಿರುತ್ತೆ. ಯಾವುದೇ ಉದ್ವೇಗಕ್ಕೆ ಒಳಗಾಗೋದಿಲ್ಲ. ಯಾವುದೇ ವಿಷಯವನ್ನು ತಾರ್ಕಿಕವಾಗಿ ಮತ್ತು ಪಾರಮಾರ್ಥಿಕವಾಗಿ ಅನಲೈಸ್ ಮಾಡುವಂತಹ ಒಂದು ಶಕ್ತಿ ಬರುತ್ತೆ. ಯಾವಾಗ ಆ ಶಕ್ತಿ ಚೆನ್ನಾಗಿರುತ್ತೆ, ಒಂದು ಸಹಬಾಳ್ವೆ ಕೂಡ ಚೆನ್ನಾಗಿ ಬರುತ್ತೆ. ನೋಡಿ ಹೇಗೆ ಒಂದಕ್ಕಿಂತ ಒಂದು ಲಿಂಕ್ ಇದೆ ಅಲ್ವಾ? ಹಾಗಾಗಿ ಚಕ್ರಧ್ಯಾನ ಬಹಳ ಮಹತ್ವವನ್ನು ಪಡ್ಕೊಂಡಿದೆ. ಇವತ್ತು ಯೋಗ ಸೆಂಟರ್ಗಳ ಥರ ಚಕ್ರಧ್ಯಾನ ಸೆಂಟರ್ಗಳು ಕೂಡ ತುಂಬ ಇವೆ. ಅಲ್ಲೇನು ಮಾಡ್ತಾರೆ, ಒಂದು ಆಯಾಮವನ್ನು ಕ್ರಿಯೇಟ್ ಮಾಡಿಬಿಟ್ಟು ಒಳ್ಳೆಯ ಎನ್ವಿರಾನ್ಮೆಂಟ್ ಇರುತ್ತೆ, ಪರಿಶುದ್ಧವಾದಂತಹ ಒಂದು AC ಗಿಸಿ ಎಲ್ಲ ಹಾಕ್ಬಿಟ್ಟು ಕೂರಿಸ್ಬಿಟ್ಟು ನಿಮ್ಮ ಇಂಥ ಚಕ್ರದ ಧ್ಯಾನ, ಇಂಥ ಕಡೆ ಒಂದು ಸೌಂಡ್ ಮ್ಯೂಸಿಕ್ ಕೊಟ್ಬಿಟ್ಟು ಅದನ್ನು ಧ್ಯಾನ ಮಾಡಿ ಅಂತ ಹೇಳ್ತಾರೆ. ಅದು ಒಂದು ಕಡೆ. ಆದರೆ ಸಾಮಾನ್ಯವಾಗಿ ಮಾಡಬೇಕಾಗಿರೋದು ಯಾವುದೇ ಒಂಥರ ಲಕ್ಸುರಿಯಸ್ ಐಟಮ್ ಇಲ್ಲದೇ ನಮ್ಮ ಮನೆಗಳಲ್ಲೇ, ನಾವು ವಾಸಿಸಿರುವಂಥ ಸ್ಥಳಗಳಲ್ಲೇ ನಾವು ಚಕ್ರದ ಧ್ಯಾನವನ್ನು ಮಾಡ್ಬೋದು ಬಂಧುಗಳೇ. ಈಗ ನಾವು ಆಜ್ಞಾಚಕ್ರ, ಒಂದೊಂದೇ ಚಕ್ರದ ಧ್ಯಾನವನ್ನು ಹೇಳ್ತಾ ಬರ್ತೇನೆ ನಾನೀಗ. ಆಜ್ಞಾಚಕ್ರದ ಧ್ಯಾನ ಮಾಡಿದಾಗ ಏನಾಗುತ್ತೆ ಅಂದರೆ, ನಮ್ಮ ಇಡೀ ದೇಹದಲ್ಲಿ ಶಿರೋ ಪ್ರಥಮ ಭಾಗ ಅಂತ, ಕತ್ತಿನ ಭಾಗವೇ ಪ್ರಧಾನ ಭಾಗ. ನಮ್ಮ ಬ್ರೈನ್ನಲ್ಲಿರುವಂತಹ ಎಲ್ಲ ಸೆಲ್ಸ್ಗಳು ಕೂಡ ನಮ್ಮ ಇಡೀ ದೇಹದ ಎಲ್ಲ ಅಂಗಾಂಗಗಳನ್ನು ಕೂಡ ಕಂಟ್ರೋಲ್ ಮಾಡುತ್ತೆ. ಇದು ಮೇಯ್ನ್ ನರ್ವಸ್ ಸಿಸ್ಟಮ್ ಇರೋದೇ ಬ್ರೈನ್ನಲ್ಲಿ. ಅಲ್ಲಿ ನಾವು ಧ್ಯಾನ ಮಾಡಿದಾಗ ಏನಾಗುತ್ತೆ, ನಾವು ಪ್ರತಿಯೊಂದು ನಿರ್ಧಾರಗಳನ್ನು ತಗೊಳ್ಳೋದು ಕೂಡ ಕರೆಕ್ಟಾಗಿರುತ್ತೆ. ನಾವೊಂದು ಎಜುಕೇಷನ್ ಹೋಗಬೇಕು, ಅಥವಾ ಜೀವನದಲ್ಲಿ ಇಂತಹ ಕೆಲಸಗಳನ್ನು ಮಾಡಬೇಕು, ನಾವು ಅಥವಾ ಮದುವೆ ಆಗಬೇಕು, ಅಥವಾ ಒಂದು ಆಧ್ಯಾತ್ಮಿಕವಾಗಿ ದಾರಿನಲ್ಲಿ ಹೋಗಬೇಕು, ಯಾವುದೇ ಒಂದು ನಿರ್ಧಾರಗಳನ್ನು ತೆಗೆದುಕೊಳ್ಳೋದು ನಮ್ಮ ಈ ಧೀಶಕ್ತಿ ಅಂತ ಹೇಳ್ತೀವಲ್ಲ, ಅದು ಬ್ರೈನು, ಅದು ಆಜ್ಞಾಚಕ್ರ. ಆಜ್ಞಾಚಕ್ರಕ್ಕೆ ಸಂಬಂಧಪಟ್ಟಂತಹ ಪೋರ್ಟ್ಫೋಲಿಯೋ ಹೇಳ್ತೀವಲ್ಲ, ಒಂದು ಸಚಿವರಿಗೆ ಖಾತೆಗಳನ್ನು ಹೇಗೆ ಹಂಚ್ತೀವೋ ಹಾಗೆ ನಮ್ಮ ದೇಹದ ಬೇಗ ಬೇಗ ಭಾಗಗಳನ್ನು ಬೇರೆ ಬೇರೆ ಹಂಚಿದಾಗ ಆಜ್ಞಾಚಕ್ರ ಈ ಕೆಲಸವನ್ನು ಮಾಡುತ್ತೆ. ಅದಕ್ಕೆ ಮಾಡಬೇಕಾಗಿರೋದು ಇಷ್ಟೇ. ಸುಖಾಸನದಲ್ಲಿ ಕೂತ್ಕೊಳ್ಳಿ, ಮೊದಲು ಪ್ರಾಣಾಯಾಮವನ್ನು ಮಾಡಿ, ಅನುಲೋಮ ವಿಲೋಮ ಪ್ರಾಣಾಯಾಮ. ಆವಾಗ ನಿಮ್ಮ ಮನಸ್ಸು ಸಹಜ ಸ್ಥಿತಿಗೆ ಬರುತ್ತೆ. ಉದ್ವಿಗ್ನವಾಗಿರುವಂತಹ ಮನಸ್ಸು ಶಾಂತತೆಗೆ ಬರುತ್ತೆ. ಯಾವಾಗ ಮನಸ್ಸು ಶಾಂತತೆಗೆ ಬರುತ್ತೆ, ದೇಹದಲ್ಲಿರುವಂತಹ ಕಂಪ್ಲೀಟ್ ಬ್ಲಡ್ ಪ್ರೆಷರ್ ಇರ್ಬೋದು, ಶುಗರ್ ಇರ್ಬೋದು, ಎಲ್ಲ ಒಂದು ಸಮಮಟ್ಟಕ್ಕೆ ಬಂದ ನಂತರ ನಿಮ್ಮ ಮನಸ್ಸನ್ನು ಬೆನ್ನನ್ನು ನೇರವಾಗಿಟ್ಟುಕೊಂಡು ಹಣೆಯ ಮಧ್ಯಭಾಗದಲ್ಲಿರುವಂತಹ ಆಜ್ಞಾಚಕ್ರದ ಕಡೆಗೆ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ. ಅದರಲ್ಲಿ ಕೆಲವೊಂದು ಸ್ಕೂಲ್ ಆಫ್ ಥಾಟ್ಸ್ಗಳಲ್ಲಿ ಇನ್ನೂ ಡೀಪ್ ಆಗಿರುತ್ತೆ, ಕೆಲವೊಂದು ಮಂತ್ರಗಳಿರುತ್ತೆ, ತಂತ್ರಗಳಿರುತ್ತೆ, ಕೆಲವೊಂದು ಕಲರ್ಗಳನ್ನು ಇಮ್ಯಾಜಿನ್ ಮಾಡ್ಕೊಳ್ಳೋದಿರುತ್ತೆ, ಹೀಗೆ ಬೇರೆ ಬೇರೆ ಮೆಥಡ್ಗಳಿರುತ್ತೆ. ಅದನ್ನು ಇದು ಬರೀ ಒಂದು ಇದು ಇಂಟ್ರೊಡಕ್ಟರಿ ಒಂದು ಸೆಮಿನಾರ್ ಥರ ಆದ್ದರಿಂದ ಅದನ್ನು ಡೀಟೇಲಾಗಿ ಹೇಳೋಕ್ಕೆ ಹೋಗೋದಿಲ್ಲ. ಅವೆಲ್ಲ ಕ್ಲಾಸ್ಗಳಲ್ಲಿ ನಮ್ಮ ಸಪ್ತರ್ಷಿ ಸಮರ್ಪಣ್ ಹೀಲಿಂಗ್ ಸೆಂಟರ್ ಅಂತ ಕಡೆ ಬಂದಾಗ ಅದನ್ನು ವಿವರವಾಗಿ ಹೇಳ್ಕೊಡ್ತೀವಿ. ಸಾಕಷ್ಟು ಪುಸ್ತಕಗಳಿವೆ ಇದಕ್ಕೆಲ್ಲ. ಆಜ್ಞಾಚಕ್ರದ ಕಡೆಗೆ ಗಮನವಿಟ್ಟು ನೀವು ಧ್ಯಾನವನ್ನು ಪ್ರಾರಂಭ ಮಾಡಿದಾಗ ಆ ಕ್ಷಣದಲ್ಲಿ ನಿಮ್ಮ ಗಮನವೆಲ್ಲ ನಿಮ್ಮ ಉಸಿರು ಅಲ್ಲಿ ಆಡ್ತಾ ಇದ್ದೀರಿ ಅಂತ ಜ್ಞಾಪಿಸ್ಕೊಳ್ಳಿ. ಮೂಗಿನ ಹೊಳ್ಳೆಯಿಂದ ಉಸಿರಾಡ್ತಾ ಇಲ್ಲ, ಹಣೆಯ ಮಧ್ಯಭಾಗದಿಂದ ಉಸಿರಾಡ್ತಾ ಇದ್ದೀನಿ ಅಂತ ಕಲ್ಪನೆ ಮಾಡಿಕೊಂಡ್ರೆ ಸಾಕು, ನಿಮಗೇ ಗೊತ್ತಿಲ್ಲದೆ ಇದ್ದಂಗೆ ನಿಮ್ಮ ಉಸಿರಿನ ಲಯ ಕಡಿಮೆ ಆಗ್ತಾ ಹೋಗುತ್ತೆ ಬಂಧುಗಳೇ. ಯಾವಾಗ ಉಸಿರಿನ ಲಯ ಕಡಿಮೆ ಆಗ್ತಾ ಹೋಗುತ್ತೆ, ನಮ್ಮ ಗಮನವೆಲ್ಲ ಅಲ್ಲಿ ಕೇಂದ್ರೀಕೃತವಾಗುತ್ತೆ. ಅಲ್ಲಿರುವಂತಹ ಎಲ್ಲ ನೆಗೆಟಿವಿಟಿಗಳು ಕೂಡ ಕರಗಿ ಹೋಗುತ್ತೆ. ನೆಗೆಟಿವಿಟಿ ಕರಗಿ ಹೋಗ್ಬಿಟ್ಟು ಹೊರಗಡೆ ಇರುವಂತಹ ವಿಶ್ವಶಕ್ತಿಯನ್ನು ನಾವಲ್ಲಿ ಆಕರ್ಷಣೆ ಮಾಡ್ತೀವಿ. ಯಾವಾಗ ಆ ಒಂದು ಚಕ್ರದಲ್ಲಿ ವಿಶ್ವಶಕ್ತಿಯನ್ನು ನಾವು ಆಕರ್ಷಣೆ ಮಾಡುವುದರಲ್ಲಿ ಸಫಲರಾಗ್ತೀವಿ, ನಮಗೆ ಸಮಯದ ಪರಿವೇ ಗೊತ್ತಾಗ್ತಾ ಇರೋದಿಲ್ಲ. 45 ನಿಮಿಷ ಕೂತ್ಕೊಂಡು ನಾವು ಧ್ಯಾನ ಮಾಡ್ತಾಯಿದ್ರೆ ಕೇವಲ ಈಗ ತಾನೇ ಕೂತಿದ್ನೇನೋ ಅನ್ನೋ ಭಾವನೆ ಬರುತ್ತೆ. ಆ ಥರ ಮಾಡಿದಾಗ ನಮಗೇ ಅರಿವಿಲ್ಲದಂಗೆ ನಮ್ಮ ದೇಹದ ಸುತ್ತಲೂ ಇರುವಂತಹ ಔರ ಏನಿರುತ್ತಲ್ಲ ಅದು ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ, ಹೆಲ್ತಿ ಆಗ್ತಾ ಹೋಗುತ್ತೆ.
ಯಾವುದೇ ಪೊಸೆಸ್ ಅಥವಾ ಅಟ್ಯಾಚ್ಮೆಂಟ್ಗಳು, ನೆಗೆಟಿವ್ ಇನ್ಫೆಕ್ಷನ್ಗಳು ಏನೇ ಆಗಿದ್ರೂ ಕೂಡ ನಮ್ಮ ದೇಹವನ್ನು ಬಿಟ್ಟು ದೂರ ಹೋಗುತ್ತವೆ. ಮನಸ್ಸು ಒಂದು ರೀತಿ ಶಾಂತ ಸ್ಥಿತಿಗೆ ಬರುತ್ತೆ. ಇದು ಆಜ್ಞಾಚಕ್ರ. ಅದೇ ರೀತಿ ಕತ್ತಿನ ಭಾಗದಲ್ಲಿ ವಿಶುದ್ಧ ಚಕ್ರ. ಆಜ್ಞಾಚಕ್ರಕ್ಕೆ ಸಮಾನವಾಗಿ ನೀಲಿ ಬಣ್ಣವನ್ನು ಹೇಳ್ತಾರೆ. ಹಾಗೆ ವಿಶುದ್ಧ ಚಕ್ರದಲ್ಲಿ ಆಕಾಶ ನೀಲಿ ಬಣ್ಣವನ್ನು ಕಲ್ಪನೆ ಮಾಡ್ಕೋತಾರೆ. ಆಕಾಶ ನೀಲಿ ಬಣ್ಣದ ಒಂದು ಎನರ್ಜಿನ ನಾನು ಈ ಜಾಗದಲ್ಲಿ ಉಸಿರಾಡ್ತಾ ಇದ್ದೀನಿ, ಉಸಿರಾಡ್ತಾ ಇರೋದು ನಾನು ಈ ಕತ್ತಿನ ವಿಶುದ್ಧ ಚಕ್ರದಲ್ಲಿ ಅನ್ನೋ ಭಾವನೆಯಿಂದ ಅದೇ ಒಂದು ಜಾಗದಲ್ಲಿ ಸುಖಾಸನದಲ್ಲಿ ಕೂತ್ಕೊಂಡು ಬೆನ್ನು ನೇರವಾಗಿ ವಿಶ್ವಶಕ್ತಿಯನ್ನು ಆಗ್ರಹಣಿಸ್ತಾ ಆ ಆಕಾಶ ನೀಲಿ ಬಣ್ಣದ ಎನರ್ಜಿಯನ್ನು ನಾನು ಇಲ್ಲಿ ವಿಜುವಲೈಸ್ ಮಾಡ್ತಾ ಮಾಡ್ತಾ 45 ನಿಮಿಷಗಳ ಕಾಲ ಮಿನಿಮಮ್ ಧ್ಯಾನ ಮಾಡಿದಾಗ ಏನಾಗುತ್ತೆ, ಆ ಚಕ್ರ ಆ್ಯಕ್ಟಿವೇಟ್ ಆಗುತ್ತೆ. ಅದೇ ರೀತಿ ನಮ್ಮ ಎದೆಯ ಗೂಡಿನ ಮಧ್ಯಭಾಗದಲ್ಲಿ, ಎದೆ ನಮ್ಮ ದೇಹದ ಎಡಭಾಗದಲ್ಲಿದ್ದರೂ ಕೂಡ ಎದೆಯ ಗೂಡಿನ ಮಧ್ಯಭಾಗದಲ್ಲಿ ಅಲ್ಲಿ ಸೋಲಾರ್ ಪ್ಲೆಕ್ಸ್ ಅಂತ ಕೂಡ ಹೇಳ್ತಾರೆ, ಅನಾಹತ ಚಕ್ರ ಅಂತ ಕೂಡ ಹೇಳ್ತಾರೆ. ಆ ಜಾಗದಲ್ಲಿ ಲೈಟ್ ಹಸಿರು ಬಣ್ಣದ ಒಂದು ಎನರ್ಜಿ ಸೆಂಟರ್, ಅದನ್ನು ಧ್ಯಾನ ಮಾಡಿಕೊಂಡು ವಿಶ್ವಶಕ್ತಿಯನ್ನು ಆಗ್ರಹಣಿಸ್ತಾ ಕಂಪ್ಲೀಟ್ ಧ್ಯಾನ ಮಾಡ್ತಾ ಇದ್ದಾಗ ಕೆಲವೊಂದು ವಿಜುವಲೈಸೇಷನ್ಗಳಲ್ಲಿ ಇನ್ನೂ ಡೀಪಾಗಿ ಕೆಲವು ಕಲ್ಪನೆಗಳನ್ನು ಆ್ಯಡ್ ಮಾಡ್ಕೋತಾ ಹೋಗ್ತಾರೆ. ಸುಂದರವಾದಂತಹ ಒಂದು ವಲಯವನ್ನು ಕ್ರಿಯೇಟ್ ಮಾಡ್ಕೋತಾರೆ. ಹೀಗೆಲ್ಲ ಇದೆ, ಬೇರೆ ಬೇರೆ ಥಾಟ್ಸ್ ಇದೆ ಅದರಲ್ಲಿ. ಡೀಪಾಗಿ ಮಾಡಿದಾಗ ಸೌಹಾರ್ದತೆಗಳನ್ನು ನೀವು ಕಾಡ್ತೀರಾ. ಆ ಮೆಡಿಟೇಷನ್ ಮಾಡಾದಮೇಲೆ ನೀವು ಬಂಧು ಬಾಂಧವರ ಜೊತೆ ನೀವು ವ್ಯವಹಾರ ಮಾಡೋದೇ ಬೇರೆ ಥರ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಅದು ಅನಾಹತ ಚಕ್ರ. ನೆಕ್ಸ್ಟು ಮಣಿಪುರ ಚಕ್ರ. ಮಣಿಪುರ ಚಕ್ರದಲ್ಲಿ ಏನಾಗುತ್ತೆ? ಮಣಿಪುರ ಚಕ್ರದಲ್ಲಿ ಲೈಟ್ ಹಳದಿಯ ಬಣ್ಣದ ಚಕ್ರ. ಅಲ್ಲಿ ಏನಾಗುತ್ತೆ? ಅಲ್ಲಿ ಚಕ್ರವನ್ನು ನಮ್ಮ ದೇಹದಿಂದ 2.5 ಇಂಚು ಒಳಭಾಗದಲ್ಲಿ ಒಂದು ಚಕ್ರ ಇದೆ ಅಂತ ಧ್ಯಾನ ಮಾಡ್ಕೊಳ್ಳಿ. ಹಳದಿ ಬಣ್ಣ ಅದಕ್ಕೆ ಕಲರು, ಲೈಟ್ ಹಳದಿ ಬಣ್ಣ. ವಿಶ್ವಶಕ್ತಿಯನ್ನು ಅಲ್ಲಿ ಆಗ್ರಹಣಿಸ್ತಾ ಇದ್ದೀನಿ, ಅಲ್ಲಿಂದ ನಾವು ಉಸಿರಾಡ್ತಾ ಇದ್ದೀನಿ ಅಂತ 45 ನಿಮಿಷಗಳ ಕಾಲ ಆ ಜಾಗದಲ್ಲಿ ನಾವು ಮಾಡಿದಾಗ ಏನಾಗುತ್ತೆ, ಆ ಚಕ್ರ ಆ್ಯಕ್ಟಿವೇಟ್ ಆಗುತ್ತೆ. ಮಣಿಪುರ ಆಯಿತು. ನೆಕ್ಸ್ಟು ಅಲ್ಲಿಂದ 4 ಬೆಟ್ಟು ಕೆಳಭಾಗದಲ್ಲಿ 2 ಇಂಚು ಒಳಭಾಗದಲ್ಲಿ ಕಿಬ್ಬೊಟ್ಟೆಯ ಜಾಗದಲ್ಲಿ ಅಲ್ಲಿ ಸ್ವಾಧಿಷ್ಠಾನ ಚಕ್ರ ಇರುತ್ತೆ. ಅಲ್ಲಿ ತೆಳು ಹಳದಿ, ಅಂದರೆ ಜೇನುತುಪ್ಪದ ಬಣ್ಣದ ಕಲರು ಅಥವಾ ಕೇಸರಿ ಬಣ್ಣ, ಆ ಕಲರ್ನ ಇಮ್ಯಾಜಿನ್ ಮಾಡಿಕೊಂಡು ಅಲ್ಲಿ ಮೆಡಿಟೇಷನ್ನು ಮಾಡಿ. ಮೆಡಿಟೇಷನ್ ಅಂದರೆ ಅಲ್ಲಿ ಉಸಿರಾಡ್ತಾ ಇದ್ದೀನಿ, ಅಲ್ಲಿ ವಿಶ್ವಶಕ್ತಿಯನ್ನು ಅಲ್ಲಿ ಪ್ರವಹಿಸ್ತಾ ಇದ್ದೀನಿ, ಅಲ್ಲಿ ಫ್ಲೋ ಆಗ್ತಾ ಇದೆ, ಮುಗೀತು. ನೆಕ್ಸ್ಟು ಮೂಲಾಧಾರ ಚಕ್ರ, ಬೆನ್ನಿನ ಹುರಿಯ ಕೆಳಭಾಗದಲ್ಲಿ last tip of the bone ಅಂತ ಹೇಳ್ತೀವಿ, ಆ ಮೂಳೆಯ ಕೊನೆಯ ಭಾಗದಲ್ಲಿ, ಆ ಜಾಗದಲ್ಲಿ ಕೆಂಪು ಬಣ್ಣ, ಕೆಂಪು ಬಣ್ಣದ ಒಂದು ಶಕ್ತಿ ಇದೆ ಅಂತ ಅಂದ್ಕೊಂಡು ನಾವು ಮೆಡಿಟೇಷನ್ ಮಾಡಬೇಕು. ಹೀಗೆ ಮಾಡಿದಾಗ ಇದಕ್ಕೆ ಚಕ್ರ ಧ್ಯಾನ ಅಂತ ಹೇಳ್ತೀವಿ. ಕೆಲವೊಂದು ಮುಂದುವರೆದಂತಹ ಸ್ಕೂಲ್ ಆಫ್ ಥಾಟ್ಸಲ್ಲಿ ಅದಕ್ಕೆ ಲಂ ವಂ ಶಂ ಯಂ ರಮ್ ಅಂತಂದ್ಬಿಟ್ಟು ಕೆಲವೊಂದು ಬೀಜ ಮಂತ್ರಗಳನ್ನು ಕೂಡ ಕೊಡ್ತಾರೆ. ಅದನ್ನು ಮಾಡಿದಾಗ ಇನ್ನೂ ಜಾಸ್ತಿ ಶಕ್ತಿ ಬರುತ್ತೆ. ಮಾಡದೆ ಬರೀ ಧ್ಯಾನ ಮಾಡೋರು ಕೂಡ ಶಕ್ತಿ ಬರುತ್ತೆ. ಜೊತೆಗೆ ಈ ಬೀಜಾಕ್ಷರಗಳನ್ನು ಹೇಳಿಕೊಂಡು ಧ್ಯಾನ ಮಾಡಿದಾಗ ಇನ್ನೂ ಜಾಸ್ತಿ ಶಕ್ತಿ ಪ್ರವಹಿಸುತ್ತೆ. ಅದು ನಮಗೆ ಗೊತ್ತಾಗುತ್ತಾ? ಖಂಡಿತ ಗೊತ್ತಾಗುತ್ತೆ ಬಂಧುಗಳೇ. ಯಾಕಂದರೆ ಆ ಧ್ಯಾನ ಕರೆಕ್ಟಾಗಿ ನೀವು ಮಾಡಿದ್ದೇ ಆದರೆ ಬೆನ್ನನ್ನು ಹುರಿಯ ಭಾಗದಲ್ಲಿ, ಅಂದರೆ ಸುಷುಮ್ನ ನಾಡಿಯಲ್ಲಿ ಒಂದು ರೀತಿಯ ಟಿಂಗ್ಲಿಂಗ್ ಎಫೆಕ್ಟ್, ಏನೋ ಒಂಥರ ಸಣ್ಣ ಇರುವೆ ಮೂವ್ ಆದಂಗೆ ಅಥವಾ ಯಾವುದೋ ಒಂದು ಎನರ್ಜಿ ಫ್ಲೋ ಆದಂಗೆ ಫೀಲ್ ಆಗುತ್ತೆ. ಅದರ ಬಗ್ಗೆ ತೀರಾ ಡೀಪಾಗಿ ಮಾಡೋಕ್ಕೆ ಹೋಗಬಾರ್ದು, ಗುರುಗಳ ಮುಖೇನ ಇಲ್ಲದೆ ಮಾಡಬಾರ್ದು. ಯಾಕಂದರೆ ಕೆಲವೊಂದು ಕುಂಡಲಿನಿ ಸಿಂಡ್ರೋಮ್ ಅಂತ ಇದೆ, ಕೆಲವೊಂದು ಗೊತ್ತಿಲ್ಲದೆ ಮಾಡಿದಾಗ ಏನಾಗುತ್ತೆ, ಕೆಲವೊಂದು ಅನಿರೀಕ್ಷಿತ ತೊಂದರೆಗಳು ನಮಗೆ ಬರಬಹುದು. ಹಾಗಾಗಿ ನಮ್ಮ ಒಂದು ದೈನಂದಿನ ಆರೋಗ್ಯಕ್ಕೆ ಸಿಂಪಲ್ಲಾಗಿ ಚಕ್ರ ಧ್ಯಾನ ಮಾಡಿದ್ರೆ ಸಾಕು, ಅದರಿಂದ ಯಾವ ತೊಂದರೆಗಳು ಕೂಡ ಇರೋದಿಲ್ಲ. ಅಷ್ಟು ಮಾಡಿಕೊಂಡಾಗ ನಮಗೇನು ಲಾಭ ಆಗ್ಬೋದು? ಸಪೋಸ್ ಈಗ ನಮಗೆ ಅದನ್ನು ಅಪ್ಲೈ ಮಾಡ್ಕೊಳ್ಳೋದು ಹೇಗೆ? ಕಲಿಯೋದು ಬೇರೆ ಧ್ಯಾನ, ನಮ್ಮ ದೈನಂದಿನ ತೊಂದರೆಗಳಿಗೆ ಹೇಗೆ ಅನುಕೂಲ ಮಾಡ್ಕೋಬೇಕು ಅಂದರೆ, ನಮಗೆ ತಲೆನೋವು ಬರ್ತಾ ಇರುತ್ತೆ ಪದೇ ಪದೇ. ತಲೆನೋವು ಬಂದಾಗ ಏನು ಮಾಡಬೇಕು? ನಮ್ಮ ದೇಹದ ಯಾವ ಭಾಗದಲ್ಲಿ ತಲೆ ಇದೆ? ಶಿರೋಭಾಗದಲ್ಲಿ ತಲೆ ಇದೆ. ಸೊ ಅಲ್ಲಿ ಯಾವ ಚಕ್ರ ಇದೆ? ಆಜ್ಞಾಚಕ್ರ ಇದೆ. ಸರಿ ಆಯಿತು, ಆಜ್ಞಾಚಕ್ರ ಧ್ಯಾನ ಮಾಡಿ. ಆಜ್ಞಾಚಕ್ರ ಧ್ಯಾನ ಮಾಡಿದಾಗ ಅಲ್ಲಿರುವಂತಹ ಉಷ್ಣ ವಾತಾಪಿತ್ತ ಕಫಗಳನ್ನು ಸರಿ ಮಾಡಿದಾಗ ಏನಾಗುತ್ತೆ? ಆ ತಲೆನೋವು ಕಡಿಮೆ ಆಗುತ್ತೆ. ಅದೇ ರೀತಿ ಗಂಟ್ಲು ನೋವು ಬಂತ ವಿಶುದ್ಧ ಚಕ್ರವನ್ನು ಮಾಡಿ. ಎದೆಗೆ ಸಂಬಂಧಪಟ್ಟಂತಹ, ಲಂಗ್ಸಿಗೆ ಸಂಬಂಧಪಟ್ಟಂತಹ ಏನೇ ದೋಷಗಳಿರಲಿ ಅನಾಹತ ಚಕ್ರವನ್ನು ಮಾಡಿ. ಹೊಟ್ಟೆಗೆ ಸಂಬಂಧಪಟ್ಟಂತಹ ಸಣ್ಣ ಕರಳಿರ್ಬೋದು, ದೊಡ್ಡ ಕರಳಿರ್ಬೋದು, ಆಮೇಲೆ ಕನ್ಸೀವ್ ಆಗದೆ ಇರ್ಬೋದು, ಯಾವುದೇ ಗರ್ಭಾಶಯಕ್ಕೆ ತೊಂದರೆ ಇರ್ಬೋದು, ಅಂಥ ಸಂದರ್ಭದಲ್ಲಿ ಹೊಟ್ಟೆಗೆ ಸಂಬಂಧಪಟ್ಟಂತಹ ಅಂದರೆ ಮಣಿಪುರ ಚಕ್ರಕ್ಕೆ ಹೀಲಿಂಗ್ ಕೊಡಬೇಕು. ಹಾಗೆ ಸ್ವಾಧಿಷ್ಠಾನ ಚಕ್ರ, ಸ್ವಾಧಿಷ್ಠಾನ ಚಕ್ರದಲ್ಲಿ ಯಾತ ಕೊಡ್ತೀವಿ? ಅಲ್ಲೂ ಕೂಡ ಗರ್ಭಾಶಯ ಅಥವಾ ಯೂರಿನರಿ ಇನ್ಫೆಕ್ಷನ್, ಅದಕ್ಕೆ ರಿಲೇಟೆಡ್ ಯೂರಿನರಿ ಬ್ಲ್ಯಾಡರ್, ಇದಕ್ಕೆ ಸಂಬಂಧಪಟ್ಟಂತಹ ಎರಡು ಕಾಲುಗಳ ಒಂದರ ಸೆಳೆತ, ಯಾವುದಕ್ಕೆ ಸಂಬಂಧಪಟ್ಟದನ್ನು ಸ್ವಾಧಿಷ್ಠಾನಕ್ಕೆ ಕೊಡಿ. ಹೀಗೆ ಒಂದೊಂದು ಚಕ್ರಗಳನ್ನು ಅನಲೈಸ್ ಮಾಡಿ ಎಲ್ಲಿ ತೊಂದರೆ ಇದೆಯೋ ಆ ಚಕ್ರಕ್ಕೆ ನೇರವಾಗಿ ನಾವು ಟ್ರೀಟ್ಮೆಂಟ್ಗಳನ್ನು ಕೊಟ್ಟಾಗ, ಟ್ರೀಟ್ಮೆಂಟ್ ಅಂದರೆ ಬೇರೆ ಇನ್ನೇನಿಲ್ಲ, ಎನರ್ಜಿ ಅಲ್ಲಿಗೆ ಫ್ಲೋ ಮಾಡಬೇಕು. ಒಂದು ಗಾದೆ ಇದೆ, ಎನರ್ಜಿಯನ್ನು ಫ್ಲೋ ಮಾಡೋದು ಹೇಗೆ? ಯಾವಾಗ ನಮ್ಮ ಮನಸ್ಸನ್ನು ಅಲ್ಲಿಗೆ ಗಮನಿಸ್ತೀವೋ ಎನರ್ಜಿ ಅಲ್ಲಿಗೆ ಫ್ಲೋ ಆಗುತ್ತೆ. ಪ್ರಪಂಚದಲ್ಲಿರುವಂತಹ ಎಲ್ಲ ಆಲ್ಟರ್ನೇಟಿವ್ ಥೆರಪಿಯ ಮೂಲ ಉದ್ದೇಶ ಇಷ್ಟನೇ. ನಮ್ಮ ಇಂಟೆನ್ಷನ್ ಎಲ್ಲಿರುತ್ತೋ, ನಮ್ಮ ಮನಸ್ಸಿನ ಇಂಟೆನ್ಷನ್ ಎಲ್ಲಿಗೆ ತಲುಪುತ್ತೋ ತಕ್ಷಣವೇ ಅಲ್ಲಿ ಎನರ್ಜಿ ಫ್ಲೋ ಆಗುತ್ತೆ. ನಾ ಇಲ್ಲಿ ಕೂತ್ಕೊಂಡು ಎಲ್ಲೋ ಕೆನಡಾದಲ್ಲಿರುವಂಥ ಒಂದು ವ್ಯಕ್ತಿಗೆ ನಾ ಇಲ್ಲಿಂದ ಎನರ್ಜಿ ಕೊಟ್ಟರೆ ನನ್ನ ಮನಸ್ಸು ಫಸ್ಟ್ ಅಲ್ಲಿ ಹೋಗುತ್ತೆ. ನನ್ನ ಇಂಟೆನ್ಷನ್, ನನ್ನ ಗುರಿ, ನನ್ನ ಒಂದು ಮನಸ್ಸಿನ ಒಂದು ಆಧ್ಯಾತ್ಮಿಕ ಗುರಿ ಏನಿರುತ್ತೆ ಆ ವ್ಯಕ್ತಿಗೆ ರೀಚ್ ಆಗುತ್ತೆ, ಅದು ತಕ್ಷಣವೇ ಎನರ್ಜಿ ಫ್ಲೋ ಆಗುತ್ತೆ. ಇದೇ ಸಿಂಪಲ್ ಪ್ರಿನ್ಸಿಪಲ್. ಆ ಪ್ರಿನ್ಸಿಪಲ್ಗಳನ್ನ ನಮ್ಮ ದೇಹಕ್ಕೂ ಕೂಡ ನಾವು ಹೇಗೆ ಮೊಬೈಲಲ್ಲಿ ನಮ್ಮ ಸೆಲ್ಫಿ ತೊಗೋತೀವೋ ಹಾಗೆ ನಮ್ಮ ದೇಹಕ್ಕೆ ನಾವೇ ಟ್ರೀಟ್ಮೆಂಟ್ ಮಾಡ್ಕೋಬಹುದು ಬಂಧುಗಳೇ. ಹಾಗಾಗಿ ನಮ್ಮ ಕ್ಯಾಮ್ರಾದಲ್ಲಿ ಹೇಗೆ ನಾವು ಸೆಲ್ಫಿ ತೊಗೋತೀವೋ ಮೊಬೈಲ್ನಲ್ಲಿ, ನಮ್ಮ ದೇಹದಲ್ಲಿ ಎಲ್ಲಿ ತೊಂದರೆಗಳಿದೆಯೋ, ಸಪೋಸ್ ನಮ್ಮ ಕೈನಲ್ಲಿ ಯಾವುದು ಜಾಯಿಂಟ್ ಪೇಯ್ನ್ ಇರುತ್ತೆ, ಆ ಜಾಗಕ್ಕೆ ಒಂದು ಕೈನಲ್ಲಿ ರೇಖಿ ಎನರ್ಜಿಯನ್ನು ಕೊಟ್ಕೋತಾ ಮನಸ್ಸಿನ ಒಂದು ಶಕ್ತಿಯಿಂದ ಕಂಪ್ಲೀಟ್ ಅದಕ್ಕೆ ಸಂಬಂಧಪಟ್ಟಂತಹ ಚಕ್ರಗಳನ್ನು ಕ್ಲೀನ್ ಮಾಡಿಕೊಂಡು ಫಸ್ಟು ಕ್ಲೀನ್ ಅಂದ್ರೇನು? ಫಸ್ಟು ಮನಸ್ಸಿನಲ್ಲಿ ಕಲ್ಪನೆ ಮಾಡ್ಕೊಳ್ಳಿ, ಇಂಟೆಂಟ್ ಮಾಡ್ಕೊಳ್ಳಿ. ಕಲ್ಪನೆ ಮಾಡಿಕೊಂಡು ಗಮನ ಹರಿಸಿದಾಗ ಏನಾಗುತ್ತೆ, ಅಲ್ಲಿರೋ ನೆಗೆಟಿವಿಟಿ ಎಲ್ಲ ಹೋಗಲಿ, ಹೋಗ್ಬಿಟ್ಟು ಭೂಮಿ ಕಡೆ ಹರಿದೋಗಲಿ, ಭೂಮಿ ತಾಯಿ ಇದನ್ನೆಲ್ಲ ಹೀರ್ಕೋತಾ ಇದ್ದಾಳೆ ಅಂತ ಅಂದ್ಕೊಂಡ್ರೆ ಸಾಕು, ಆ ಜಾಗ ಕ್ಲೀನ್ ಆಗುತ್ತೆ. ತಿರ್ಗಾ ಎನರ್ಜೈಸ್ ಮಾಡಿ. ಇದರಲ್ಲಿರೋ ತತ್ವ ಎರಡೇನೆ, first cleaning, then energising, then stabilising. ಎನರ್ಜಿಯನ್ನು ಕೊಡುವಕ್ಕೆ ಮುಂಚೆ ಕ್ಲೀನ್ ಮಾಡ್ಕೋಬೇಕು, ಎನರ್ಜಿಯನ್ನು ಕೊಡಬೇಕು, ನಂತರ ತೆಗೆದುಕೊಂಡಂತಹ ಎನರ್ಜಿ ಲೀಕ್ ಆಗದೇ ಇರಲಿ ಅಂತಂದ್ಬಿಟ್ಟು ಸ್ಟೆಬಿಲೈಸ್ ಮಾಡಬೇಕು. ಅದಕ್ಕೆ ಕೆಲವೊಂದು ತಂತ್ರಗಳಿವೆ. ಆ ತಂತ್ರಗಳನ್ನ ಉಪಯೋಗಿಸ್ಕೊಂಡಾಗ ಏನಾಗುತ್ತೆ, ನಾವು ತಗೊಂಡಂತಹ ಎನರ್ಜಿ ನಮ್ಮ ದೇಹದಲ್ಲಿ ಉಳಿಯುತ್ತೆ, ಲೀಕ್ ಆಗೋದಿಲ್ಲ. ಎಷ್ಟು ಚೆನ್ನಾಗಿದೆ ಅಲ್ವಾ? ಈ ರೀತಿ ಒಂದು ಧ್ಯಾನ, ಕಲ್ಪ ಧ್ಯಾನವನ್ನು ನಾವು ಕಲ್ಕೊಂಡಾಗ ನಮ್ಮ ದೇಹದ ಯಾವುದೇ ತೊಂದರೆಗಳಿದ್ರೂ ಕೂಡ, ಆಧ್ಯಾತ್ಮಿಕವಾಗಿರ್ಬೋದು, ಫೈನಾನ್ಷಿಯಲ್ ತೊಂದರೆ ಇರ್ಬೋದು, ನಾವು ಮಾಡುವಂಥ ಯಾವುದೇ ಕೆಲಸಗಳು ಆಗದೇ ಇರ್ಬೋದು, ಅಂಥ ಕೆಲಸಗಳನ್ನೆಲ್ಲ ನಾವು ಸಾಧನೆ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್, ಇದನ್ನು ನಿಮಗೆ ಒಂದು ಟಿಪ್ಸ್ ಅಂತ ಹೇಳ್ತೀನಿ. ಫೈನಾನ್ಷಿಯಲಿ ತುಂಬ ಪ್ರಾಬ್ಲಮ್ ಒದ್ದಾಡ್ತಿರ್ತೀರ, ಸಂಬಳಗಳು ಸಾಲ್ತಾ ಇರೋದಿಲ್ಲ, ಜೀವನ ಮಾರ್ಗಕ್ಕೆ ತೊಂದರೆ ಆಗ್ತಾ ಇರುತ್ತೆ. ನಿಮ್ಮ ಮೂಲಾಧಾರ ಚಕ್ರ ಅಂತ ಏನಿದೆಯಲ್ಲ, ಆ ಚಕ್ರಕ್ಕೆ ಡೈಲಿ ಕ್ಲೆನ್ಸಿಂಗ್ ಆ್ಯಂಡ್ ಎನರ್ಜೈಸಿಂಗ್ ಮಾಡ್ತಾ ಬನ್ನಿ. ಕೆಲವೇ ದಿನಗಳಲ್ಲಿ ನಿಮ್ಮ ಫೈನಾನ್ಷಿಯಲ್ ಯಾವುದೋ ಒಂದು ದಾರಿ ದೇವರು ತೋರಿಸ್ತಾನೆ, ಯಾವುದೋ ಒಂದು ಮಾರ್ಗ ನಿಮ್ಗೆ ಸಿಗುತ್ತೆ, ನೀವು ಇಂಪ್ರೂವ್ಮೆಂಟ್ ಆಗ್ತಾ ಹೋಗ್ತೀರಾ, ಮನಸ್ಸಿಗೆ ಸಮಾಧಾನ ಸಿಗುತ್ತೆ. ಹೀಗೆ ಚಕ್ರಧ್ಯಾನವನ್ನು ಉಪಯೋಗಿಸಿಕೊಂಡು ನಮ್ಮ ಪ್ರಾಪಂಚಿಕ ಸುಖ ದುಃಖಗಳನ್ನು ಜಾಸ್ತಿ ಮಾಡ್ಕೋಬೋದು. ಹಾಗೆ ನಮ್ಮ ಬರ್ತಿರುವಂತಹ ತೊಂದರೆಗಳನ್ನು ಕಡಿಮೆ ಮಾಡ್ಕೋಬೋದು. ಸೆಲ್ಫಿ ತಗೊಳ್ಳೋ ಥರ ನಮ್ಮ ದೇಹದ ತೊಂದರೆಗಳನ್ನು ನಾವೇ ಕಡಿಮೆ ಮಾಡ್ಕೋಬೋದು. ಇದಕ್ಕೆ ಸಾಕಷ್ಟು ಸ್ಟಡಿ ಬೇಕಾಗತ್ತೆ, ಸಾಕಷ್ಟು ಬಲ್ಲವರಿಂದ ತಿಳ್ಕೊಬೇಕಾಗತ್ತೆ, ಸಾಕಷ್ಟು ಕ್ಲಾಸ್ಗಳು ಅಟೆಂಡ್ ಮಾಡಬೇಕಾಗತ್ತೆ, ಅಥವಾ ಕೆಲವೊಂದು ಗುರುಗಳಿಂದ ನೀವು ಮಾರ್ಗದರ್ಶನ ಪಡ್ಕೊಂಡು ಈ ಧ್ಯಾನವನ್ನು ಮಾಡಿಕೊಂಡ್ರೆ ನಿಮಗೆ ಎಲ್ಲ ರೀತಿಯ ಸಕಲ ಸನ್ಮಂಗಳಗಳು ಕೂಡ ಉಂಟಾಗುತ್ತೆ ಬಂಧುಗಳೇ. ಹಾಗಾಗಿ ಇವತ್ತಿನ ಕಲ್ಪಧ್ಯಾನದ ಒಂದು ಕಿರು ಪರಿಚಯವನ್ನು ನಿಮಗೆ ಮಾಡಿಕೊಟ್ಟಿದ್ದೀನಿ. BASAVA TVಯ ಈ ಒಂದು ವೇದಿಕೆಯನ್ನು ಹೊಸ ಹೊಸ ವಿಷಯಗಳನ್ನು, ಆವಿಷ್ಕಾರಗಳನ್ನು ಹಂಚಿಕೊಳ್ಳೋಕ್ಕೋಸ್ಕರ ನಾನು ಉಪಯೋಗಿಸ್ಕೊತಾ ಇದ್ದೀನಿ. ಈ ಕಾರ್ಯಕ್ರಮವನ್ನು ನೋಡ್ತಿರುವ ಸಮಸ್ತ ವೀಕ್ಷಕರುಗಳಿಗೆ BASAVA TVಯ ಪರವಾಗಿ ಹಾಗೆ ನನ್ನ ಪರವಾಗಿ ಅನಂತಾನಂತ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮುಂದಿನ ಎಪಿಸೋಡ್ಗಳಲ್ಲಿ ಬೇರೆ ಬೇರೆ ಹೊಸ ಹೊಸ ವಿಷಯಗಳನ್ನು ನಿಮಗೆ ಹೊಸ ಹೊಸ ಶೈಲಿಯಲ್ಲಿ ಹೇಳ್ತಾ ಹೋಗ್ತಾ ಇರ್ತೀನಿ. ಶರಣು ಶರಣಾರ್ಥಿ.